ಸ್ನೇಹಿತರೆ, ಸಂಕಷ್ಟಕ್ಕೆ ಬಿದ್ದಂತಹ ವ್ಯಕ್ತಿಯನ್ನು ಯಾವತ್ತಿಗೂ ಕೂಡ ಮೂದಲಿಸುವ, ಅಪಮಾನಿಸುವ ಕೆಲಸವನ್ನು ಮಾಡಬಾರದಂತೆ. ಯಾರಿಗೊತ್ತು, ಮುಂದೊಂದು ದಿನ ನಾವು ಸಂಕಷ್ಟಕ್ಕೆ ಬಿದ್ದಾಗ ಇದೇ ಅಪಮಾನಿತರಾದಂತಹ ನಮ್ಮ ಸ್ನೇಹಿತರೇ ನಮಗೆ ಸಹಾಯಕ್ಕೆ ಬರುತ್ತಾರೆಂದು ಅಲ್ಲವೇ? ವನವಾಸದಲ್ಲಿದ್ದಂತಹ ಪಾಂಡವರನ್ನು ಅಪಮಾನಿಸುವ ಉದ್ದೇಶದಿಂದ ಈ ದುರ್ಯೋಧನಾದಿ ಕೌರವರು ಎಲ್ಲರೂ ಕೂಡ ಒಟ್ಟುಗೂಡಿ ಅವರಿದ್ದಂತಹ ವನಕ್ಕೆ ಹೋಗುತ್ತಾರೆ. ಅವರನ್ನು ಅಪಮಾನಿಸುವ, ಕೆರಳಿಸುವ, ಮೂದಲಿಸುವ ಉದ್ದೇಶದಿಂದ ಅವರೆದುರು ನಾನಾ ಪ್ರಕಾರವಾದಂತಹ ಆಟೋಟಗಳನ್ನು ಆಡುತ್ತಾರೆ. ಎಲ್ಲ ಚೇಷ್ಟೆಗಳನ್ನು ಮಾಡಿಯೂ ಕೂಡ ಆ ಪಾಂಡವರು ಅಪಮಾನಿತರಾಗಲಿಲ್ಲ. ಯಾಕೆಂದರೆ ಆ ಪಾಂಡವರು ಪಾಂಡವರೇ ಆಗಿದ್ದರು, ಸ್ಥಿತಪ್ರಜ್ಞರಾಗಿದ್ದರು. ಯಾವಾಗ ನಮ್ಮಿಂದ ಈ ಕೆಲಸ ಸಾಧ್ಯವಿಲ್ಲವೋ ಎನ್ನುವುದು ಈ ಕೌರವರಿಗೆ ಅರಿವಾಯಿತೋ, ಆಗ ಅವರು ಅಲ್ಲೇ ಹತ್ತಿರದಲ್ಲೇ ಇದ್ದಂತಹ ಒಂದು ಸರೋವರದಲ್ಲಿ ಹೋಗಿ ಜಲಕ್ರೀಡೆಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಆಗ ಅಲ್ಲಿಗೆ ಒಬ್ಬ ಬಂದಂತಹ ಗಂಧರ್ವ ಯುವಕ, ಇದು ನಮ್ಮ ಸರೋವರ, ನಮಗೆ ಜಲಕ್ರೀಡೆಯಾಡಲು ಬಿಡಿ, ನೀವು ಇಲ್ಲಿಂದ ಹೊರಟು ಹೋಗಿ ಎಂದು ಹೇಳುತ್ತಾನೆ. ಆದರೆ ದುರ್ಯೋಧನಾದಿಗಳು ತಮ್ಮಲ್ಲಿದ್ದಂತಹ ಅಹಂಕಾರದಿಂದ ಆ ಗಂಧರ್ವ ಯುವಕನನ್ನು ಕಂಡು ಆತನನ್ನು ಅಪಮಾನಿಸಿ, ಬೈದು, ಹೀಯಾಳಿಸಿ ಓಡಿಸಿಬಿಡುತ್ತಾರೆ. ಅಪಮಾನಿತನಾಗಿ ಹೋದಂತಹ ಆ ಗಂಧರ್ವ ಯುವಕ ಸ್ವಲ್ಪವೇ ಹೊತ್ತಿನಲ್ಲಿ ತನ್ನ ಎಲ್ಲ ಗಂಧರ್ವ ಸೇನೆಯನ್ನು ಕರೆದುಕೊಂಡು ಅಲ್ಲಿಗೆ ಬರುತ್ತಾನೆ. ಹಾಗೂ ಈ ಕೌರವರ ಮೇಲೆ ಹಠಾತ್ತನೆ ಆಕ್ರಮಣವನ್ನು ಮಾಡಿ ಈ ಕೌರವರನ್ನು ಎಲ್ಲರನ್ನೂ ಕೂಡ ಬಂಧನದಲ್ಲಿಡುತ್ತಾನೆ. ವಿಷಯ ತಿಳಿದಂತಹ ಯುಧಿಷ್ಠಿರನಿಗೆ ಬೇಸರವಾಗುತ್ತದೆ. ಅಯ್ಯೋ, ನಮ್ಮ ಸಹೋದರರಾದಂತಹ ಕೌರವರು ಬಂಧನದಲ್ಲಿ ಸಿಕ್ಕಿಬಿದ್ದಿದ್ದಾರಲ್ಲವೇ ಎಂದು ಭ್ರಾತೃ ಪ್ರೇಮ ಈ ಯುಧಿಷ್ಠಿರನ ಹೃದಯದಲ್ಲಿ ಜಾಗೃತವಾಗುತ್ತದೆ. ಆದರೆ ಅಲ್ಲೇ ಇದ್ದಂತಹ ಭೀಮಾರ್ಜುನರಿಗೆ ಆದರೂ ಸಂತಸವಾಗುತ್ತದೆ. ನಮ್ಮನ್ನು ಕೆರಳಿಸಲು ಬಂದು ಈ ಕೌರವರೇ ಈಗ ಪೇಚಿಗೆ ಸಿಲುಕಿದ್ದಾರೆ ಎಂದು ಸಂತೋಷಗೊಳ್ಳುತ್ತಾರೆ. ಆದರೆ ಯುಧಿಷ್ಠಿರ ಹೇಳುತ್ತಾನೆ, ಅಯ್ಯ ಭೀಮಾರ್ಜುನರೇ, ನೀವು ಈ ರೀತಿ ಯಾವತ್ತೂ ಕೂಡ ಸಂತಸ ಪಡಬಾರದು. ನಮ್ಮೊಳಗೆ ಮಾತ್ರ ಜಗಳ ಆಗುವಾಗ ನಾವು 5 ಜನ, ಅವರು 100 ಜನ, ವಯಂ ಪಂಚ ಶತಂ ತೇ. ಆದರೆ ಯಾವಾಗ ನಮ್ಮ ಸಹೋದರರ ಮೇಲೆ ಪರಕೀಯರ ಆಕ್ರಮಣವಾಗುತ್ತದೋ ಆವಾಗ ಮಾತ್ರ ನಾವು 105 ಜನ, ಪಂಚೋತ್ತರ ಶತಂ. ಯಾವತ್ತೂ ಕೂಡ ಅಣ್ಣ ತಮ್ಮಂದಿರು ಒಗ್ಗಟ್ಟಿನಲ್ಲಿದ್ದರೆ ಬಲ ಇದೆ. ನೀವು ಈಗಲೇ ಹೋಗಿ ಆ ಕೌರವರನ್ನು ಬಂಧ ಮುಕ್ತಗೊಳಿಸಿ ಬನ್ನಿ ಎಂದು ಹೇಳುತ್ತಾನೆ. ಯುಧಿಷ್ಠಿರನ ಮಾತಿನಿಂದ ಇವರಿಗೂ ಕೂಡ, ಭೀಮಾರ್ಜುನರಿಗೂ ಕೂಡ ಸಂತಸವಾಗುತ್ತದೆ. ಅವರು ಕೂಡಲೇ ತಮ್ಮಲ್ಲಿದ್ದಂತಹ ಆಯುಧಗಳನ್ನು ಹಿಡಿದುಕೊಂಡು ಹೋಗಿ ಆ ಗಂಧರ್ವರೊಡನೆ ಯುದ್ಧ ಮಾಡಿ ಆ ಕೌರವರನ್ನು ಬಂಧ ಮುಕ್ತಗೊಳಿಸುತ್ತಾರೆ. ಆ ಕೌರವರು ಯುಧಿಷ್ಠಿರನ ಬಳಿಗೆ ಬಂದು ನಮ್ಮಿಂದ ತಪ್ಪಾಯಿತು ಎಂದು ಹೇಳಿ ತಮ್ಮ ಹಸ್ತಿನಾವತಿಗೆ ತೆರಳುತ್ತಾರೆ. ಸ್ನೇಹಿತರೆ, ಮಹಾಭಾರತದ ಈ ಸಣ್ಣ ಒಂದು ಘಟನೆಯಿಂದ ನಾವು ಸಂಘಶಕ್ತಿ ಕಲಿಯುಗೆ ಎನ್ನುವುದನ್ನು ತಿಳಿದುಕೊಳ್ಳಬಹುದು. ಸಮಾಜದಲ್ಲೇ ಎಷ್ಟೋ ಪ್ರಕಾರದ ಭಿನ್ನಾಭಿಪ್ರಾಯಗಳು ಇರಬಹುದು. ಆದರೆ ಪರಕೀಯರ ಆಕ್ರಮಣ ಯಾವಾಗ ಆಗುತ್ತದೋ ಆಗ ಮಾತ್ರ ಸಮಾಜದ ಎಲ್ಲರೂ ಕೂಡ ಒಗ್ಗಟ್ಟಿನಲ್ಲಿರಬೇಕು ಎನ್ನುವುದನ್ನು ಈ ಕಥೆಯು ನಮಗೆ ಕಲಿಸಿಕೊಡುತ್ತದೆ. ಹಾಗೂ ಸಂಕಷ್ಟದಲ್ಲಿದ್ದವರನ್ನು ಯಾವತ್ತಿಗೂ ಕೂಡ ಮೂದಲಿಸುವ, ಅಪಮಾನಿಸುವ ಕೆಲಸವನ್ನು ಯಾವತ್ತಿಗೂ ಕೂಡ ಮಾಡಬಾರದು ಎನ್ನುವುದನ್ನು ಕೂಡ ಈ ಸಣ್ಣ ಕಥೆ ಕಲಿಸಿಕೊಡುತ್ತದೆ.